ನಾನು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಇನ್ನು ಕೆಲವು ಮುಖಂಡಗಳೆಲ್ಲ ಪಕ್ಷದ ಪರವಾಗಿ ರಾಂಚಿಗೆ ಹೋಗಿ ಬಂದವು ನಮ್ಮ ಗಠಬಂಧನದ ಎಲ್ಲ ಲೀಡರ್ಸು ಬಂದಿದ್ರು ಸ್ವೇರಿಂಗ್ ಸರ್ಮನಿ ಮುಖ್ಯಮಂತ್ರಿಗಳು ಮಾತ್ರ ವಹಿಸ್ಬಿಟ್ಟು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಅವರಿಗೆ ಶುಭ ಕೋರಿ ವಾಪಸ್ ಬಂದಿದ್ದೇವೆ ಸೊ ಎಲ್ಲ ಆ ಕಾರ್ಯಕ್ರಮ ಸರ್ ಇವತ್ತು ಪ್ರಧಾನಿ ಭೇಟಿ ಆಗ್ತಾ ಇದೀರಿ ಹೌದು ನಮ್ಮ ರಾಜ್ಯದ ಕೆಲವು ವಿಚಾರಗಳಿದೆ ಇರಿಗೇಷನ್ ವಿಚಾರ ವೈಲ್ಡ್ ಲೈಫ್ ತುಂಬನೇ ಮಿನಿಸ್ಟ್ರನ್ನ ಭೇಟಿ ಮಾಡಿದ್ದೆ ನಾನು ಅವ್ರನ್ನ ಪ್ರಹ್ಲಾದ್ ಜೋಶಿನ ವೈಲ್ಡ್ ಲೈಫ್ ಬೋರ್ಡ್ಗೆ ಪ್ರಧಾನಮಂತ್ರಿಗಳೇ ಅಧ್ಯಕ್ಷಿದ್ದೇನೆ ಬಟ್ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಇದೆ ಅದಕ್ಕೆ ಮಿನಿಸ್ಟ್ ಇದ್ದಾರೆ ಮಿನಿಸ್ಟ್ರು ನಮಗೆಲ್ಲ ಭಾಳ ಗೌರವ ಕೊಟ್ಟು ಅವರು ನನಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಆಮೇಲೆ ಜೋಶಿ ಅವರು ಮಾತಾಡಿದಾರೆ ಅವ್ರ ಹತ್ರ ಅವರು ಹೇಳುದರ್ತಾರೆ ಸರ್ ಹೋಗ್ತಾ ಇದ್ದೀನಿ ಅಲ್ಲ ಪ್ರೈಮ್ ಮಿನಿಸ್ಟರ್ ಪ್ರೈಮ್ ತಾವು ಭೇಟಿಯಲ್ಲಿ ತಾವಿರ್ತಾರೆ ನೋಡಿ ಆಮೇಲೆ ಗೊತ್ತಾಯ್ತು